ಹಾಯ್ ಎಲ್ರಿಗೂ ನಮಸ್ಕಾರ. Target coaching centre Vijayapura YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಾಮಾನ್ಯ ಅಧ್ಯಯನ ಹಾಗೂ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳ ಸರಣಿಯ ಬಗ್ಗೆ ತಿಳಿದುಕೊಳ್ಳೋಣ. ಈಗಾಗಲೇ ಮೂರು ವಿಡಿಯೋಗಳನ್ನು ಸಾಮಾನ್ಯ ಅಧ್ಯಯನ ಹಾಗೂ ಪ್ರಚಲಿತ ಘಟನೆಗೆ ಸಂಬಂಧಿಸಿದ ವಿಡಿಯೋ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಇದು ನಾಲ್ಕನೇ ವಿಡಿಯೋ ಆಗಿದೆ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿಕೊಳ್ಳೋಣ. ಉಪಗ್ರಹ ಟೆಲಿಫೋನ್ಗಳನ್ನು ಹೊಂದಿರುವಂತಹ ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನವು ಯಾವುದು ಎನ್ನುವ ಪ್ರಶ್ನೆ ಇದೆ. ಉಪಗ್ರಹ ಟೆಲಿಫೋನ್ಗಳನ್ನು ಹೊಂದಿರುವಂಥ ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ. ಇದಕ್ಕೆ ಆಪ್ಷನ್ಸ್ ನೋಡಿದರೆ ಮೊದಲನೇದಾಗಿ ಬಂಡೀಪುರ, ಎರಡನೇದಾಗಿ ಸೈಲೆಂಟ್ ವ್ಯಾಲಿ ಹಾಗೂ ಮೂರನೇದಾಗಿ ಪೆಂಚ್ ಮತ್ತು ನಾಲ್ಕನೇದಾಗಿ ಕಾಜಿರಂಗ ಇದೆ. ಇದಕ್ಕೆ ಸರಿಯಾದ ಉತ್ತರ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. ಈ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನವು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುತ್ತದೆ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನವು ಕಂಡುಬರುವುದು ಅಸ್ಸಾಂ ರಾಜ್ಯದಲ್ಲಿ. ಇದು ಉಪಗ್ರಹ ಟೆಲಿಫೋನ್ಗಳನ್ನು ಹೊಂದಿರುವಂತಹ ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಆಗಿದೆ. ಅದೇ ರೀತಿಯಾಗಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇದು ನಮ್ಮ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ನೆಕ್ಸ್ಟು ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ ಇದು ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನವು ಕಂಡುಬರುವುದು ಕೇರಳ. ಅದೇ ರೀತಿಯಾಗಿ ಪೆಂಚ್ TIGER RESERVE ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತದೆ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ರಾಷ್ಟ್ರೀಯ ಉದ್ಯಾನವನ ಉದ್ಯಾನವನಗಳ ಸಿಬ್ಬಂದಿಗೆ ಉಪಗ್ರಹಗಳ ಆಧಾರಿತ ಟೆಲಿಫೋನ್ ವ್ಯವಸ್ಥೆಯನ್ನು ಪರಿಚಯಿಸಲು ದೇಶದಲ್ಲೇ ಮೊದಲ ಬಾರಿಗೆ ಅಸ್ಸಾಂನ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ್ನು ಉದ್ಯಾನವನವನ್ನು ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಹೀಗಾಗಿ ಭಾರತದಲ್ಲಿ ಮೊದಲ ಉಪಗ್ರಹ ಆಧಾರಿತ ಟೆಲಿಫೋನ್ಗಳನ್ನು ಹೊಂದಿರುವಂಥ ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂದರೆ ಅಸ್ಸಾಂನ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. ನೆಕ್ಸ್ಟ್ ಅದೇ ರೀತಿಯಾಗಿ ಭಾರತದಲ್ಲಿರುವಂಥ ಒಂದೂರು ಭಾರತದಲ್ಲಿ ಒಟ್ಟು ಒಟ್ಟು ಒಂದೂರ ಒಂದೂರ ಆರಕ್ಕೂ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳಿವೆ. ಈ ಒಂದೂರ ಆರು ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಅತಿ ಹೆಚ್ಚು ಉದ್ಯಾನವನಗಳನ್ನು ಹೊಂದಿರುವಂಥ ಕೇಂದ್ರಾಡಳಿತ ಪ್ರದೇಶ ಹಾಗೂ ರಾಜ್ಯ ಯಾವುದಂತ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ಅಂಡಮಾನ್ ನಿಕೋಬಾರ್ ಹಾಗೂ ಮಧ್ಯಪ್ರದೇಶ ರಾಜ್ಯಗಳು. ಅಂಡಮಾನ್ ನಿಕೋಬಾರ್ ಮತ್ತು ಮಧ್ಯಪ್ರದೇಶ ರಾಜ್ಯಗಳು ಇವೆರಡು ತಲಾ ಒಂಬತ್ತು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೊಂದಿವೆ. ಹೀಗಾಗಿ ಇವು ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೊಂದುವ ಮೂಲಕ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೊಂದಿರುವಂಥ ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶವಾಗಿವೆ. ಎಷ್ಟು ಹೊಂದಿವೆಪ್ಪ ಅಂದರೆ ಒಂಬತ್ತು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೊಂದಿವೆ. ನೆಕ್ಸ್ಟ್ ಎರಡನೇ ಸ್ಥಾನದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೊಂದಿದಂಥ ಎರಡನೇ ಸ್ಥಾನದಲ್ಲಿ ಅಸ್ಸಾಂ ರಾಜ್ಯ ಇದೆ. ಈ ಅಸ್ಸಾಂ ರಾಜ್ಯದಲ್ಲಿ ಒಟ್ಟು ಏಳು ರಾಷ್ಟ್ರೀಯ ಉದ್ಯಾನವನಗಳಿವೆ. ಟೋಟಲ್ ಇರುವಂಥ ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ ಏಳು. ಈ ಏಳು ರಾಷ್ಟ್ರೀಯ ಉದ್ಯಾನವನಗಳು ಯಾವಪ್ಪ ಅಂದರೆ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವಂಥ ಮಾನಸ ರಾಷ್ಟ್ರೀಯ ಉದ್ಯಾನವನ, ಅದೇ ರೀತಿಯಾಗಿ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ನೆಕ್ಸ್ಟ್ ದಿಬ್ರು ಸೈಖೋವಾ ರಾಷ್ಟ್ರೀಯ ಉದ್ಯಾನವನ, ಹಾಗೆ ನಮೇರಿ ರಾಷ್ಟ್ರೀಯ ಉದ್ಯಾನವನ ಮತ್ತು ಓರೆಗಾಂವ್ ಅಥವಾ ಓರೆಂಗಾಂವ್ ರಾಷ್ಟ್ರೀಯ ಉದ್ಯಾನವನ. ಈ ಈ ಒಂದು ರಾಷ್ಟ್ರೀಯ ಉದ್ಯಾನವನಕ್ಕೆ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಂತ ಸಹ ಕರೆಯಲಾಗುತ್ತದೆ. ನೆಕ್ಸ್ಟ್ ರೈಮೋನಾ ಮತ್ತು ದಿಹಾಂಗ್ ಪಟ್ ರೈಮೋನಾ ರಾಷ್ಟ್ರೀಯ ಉದ್ಯಾನವನ ಹಾಗೂ ದಿಹಾಂಗ್ ಪಟ್ಕಾಯಿ ರಾಷ್ಟ್ರೀಯ ಉದ್ಯಾನವನ. ಇವುಗಳಲ್ಲಿ ಇತ್ತೀಚೆಗೆ ರೈಮಾನ್ ಮತ್ತು ದಿಹಾಂಗ್ ಪಟ್ಕಾಯಿ ಉದ್ಯಾನವನಗಳು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಾಷ್ಟ್ರೀಯ ಉದ್ಯಾನವನ ಉದ್ಯಾನವನಗಳಾಗಿ ಘೋಷಿಸಲಾಗಿದೆ. ನೆಕ್ಸ್ಟ್, ಇತ್ತೀಚೆಗೆ ರಾಷ್ಟ್ರೀಯ ಉದ್ಯಾನವನ ಘೋಷಿಸಿದ್ದು ಅಸ್ಸಾಂ ರಾಜ್ಯದಲ್ಲಿ ಎರಡು ಯಾವಪ್ಪ ಅಂದರೆ ಒಂದು ರೈಮೋನ್ ಹಾಗೂ ದಿಹಾಂಗ್ ರಾಷ್ಟ್ರೀಯ ರಾಷ್ಟ್ರೀಯ ಉದ್ಯಾನವನ. ನೆಕ್ಸ್ಟ್ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ಇದು ನಮ್ಮ ಕರ್ನಾಟಕ ರಾಜ್ಯದ ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಅದೇ ರೀತಿಯಾಗಿ ಪೆಂಚ್ TIGER RESERVE, ಇದು ಮಹಾರಾಷ್ಟ್ರ ಹಾಗೂ ಮಧ್ಯಪ್ರದೇಶ ರಾಜ್ಯದ ಗಡಿ ಭಾಗದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟು ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ, ಇದು ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಕ್ವಶನ್, ಅದೇ ರೀತಿ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಹದಿನೇಳರಂದು ಪ್ರಧಾನಿ ನರೇಂದ್ರ ಮೋದಿಯವರ ಜನ್ಮದಿನದ ಪ್ರಯುಕ್ತ ಪ್ರಾಜೆಕ್ಟ್ ಚೀತಾ ಅನ್ನುವಂಥ ಒಂದು ಯೋಜನೆಯನ್ನು ಘೋಷಿಸಲಾಗುತ್ತಿದೆ. ಪ್ರಾಜೆಕ್ಟ್ ಚೀತಾ ಇದನ್ನು ಜಾರಿಗೆ ತಂದು ಬಂದಿದ್ದು ಎರಡು ಸಾವಿರ ಇಪ್ಪತ್ತೆರಡರ ಸೆಪ್ಟೆಂಬರ್ ಹದಿನೇಳರಂದು. ಈ ಒಂದು ಯೋಜನೆ ನಿಮಿತ್ತ ನಮೀಬಿಯಾದಿಂದ ಎಂಟು ಚೀತಾಗಳನ್ನು ಮಧ್ಯಪ್ರದೇಶ ರಾಜ್ಯದಲ್ಲಿರುವಂಥ ಕೂನೋ ರಾಷ್ಟ್ರೀಯ ಉದ್ಯಾನವನಕ್ಕೆ ಎಂಟು ಚೀತಾಗಳನ್ನು ಆಮದು ಮಾಡಿಕೊಳ್ಳಲಾಗುತ್ತಿದೆ. ಪರೀಕ್ಷೆಯಲ್ಲಿ ಇದರ ಮೇಲೆ ಸಹ ಪ್ರಶ್ನೆ ಕೇಳಿದರೆ ಯಾವ ದೇಶದಿಂದ ಭಾರತಕ್ಕೆ ಚೀತಾಗಳನ್ನು ಆಮದು ಮಾಡಿಕೊಳ್ಳಲಾಗಿದೆ ಎಂದು ನಮೀಬಿಯಾ ದೇಶದಿಂದ. ನೆಕ್ಸ್ಟ್ ಎರಡು ಸಾವಿರ ಇಪ್ಪತ್ತ್ಮೂರರ ಗಜ ಉತ್ಸವ ಅಂದರೆ ಪ್ರಾಜೆಕ್ಟ್ ಎಲಿಫೆಂಟ್ ಇದು ಜಾರಿಗೆ ತೆಗೆದುಕೊಂಡಂಥ ಮೂವತ್ತನೇ ವಾರ್ಷಿಕ ಕಾರ್ಯಾಚರಣೆಗಾಗಿ. ಈ ಮೂವತ್ತನೇ ವರ್ಷ ವಾರ್ಷಿಕ ಕಾರ್ಯಾಚರಣೆ ಯಾವಪ್ಪ ಅಂದರೆ ಪ್ರಾಜೆಕ್ಟ್ ಎಲಿಫೆಂಟ್ ಜಾರಿಯಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು. ಈ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಜಾರಿಗೆ ತಂದಂಥ ಪ್ರಾಜೆಕ್ಟ್ ಎಲಿಫೆಂಟ್ನ ಮೂವತ್ತನೇ ವರ್ಷದ ಕಾರ್ಯಾಚರಣೆವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ಗಜ ಉತ್ಸವವನ್ನು ಅಸ್ಸಾಂನ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಆಯೋಜಿಸಲಾಗಿತ್ತು. ಇದನ್ನು ಉದ್ಘಾಟಿಸಿದವರು ನಮ್ಮ ಭಾರತ ರಾಷ್ಟ್ರಪತಿಯಾದಂಥ ದ್ರೌಪದಿ ಮುರ್ಮು ಅವರು. Next question, global fire power ಸೂಚ್ಯಂಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಯಾವುದು ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option B correct, fourth. Global fire power ಸೂಚ್ಯಂಕದಲ್ಲಿ ಭಾರತವು ನಾಲ್ಕನೇ ಸ್ಥಾನದಲ್ಲಿದೆ. ಹಾಗಾದರೆ ಪ್ರಥಮವಾಗಿ ಮೂರು ಸ್ಥಾನದಲ್ಲಿರುವಂಥ ರಾಷ್ಟ್ರಗಳು ಯಾವಪ್ಪ ಅಂದರೆ ಮೊದಲನೇದಾಗಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ, ಎರಡನೇದಾಗಿ ರಷ್ಯಾ, ಮೂರನೇದಾಗಿ ಚೀನಾ ಹಾಗೂ ನಾಲ್ಕನೇದಾಗಿ ನಮ್ಮ ಭಾರತ ದೇಶವು ಕಂಡುಬರುತ್ತದೆ. Global power global fire power index two thousand twenty ಫೋರ್ನಲ್ಲಿ ಭಾರತವು ನಾಲ್ಕನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಕ್ವಶನ್, ಭಾರತದ ಅತ್ಯುನ್ನತ ಗಿಡಮೂಲಿಕೆಗಳ ಉದ್ಯಾನವನವನ್ನು ಎಲ್ಲಿ ಉದ್ಘಾಟಿಸಲಾಗಿದೆ? ಅತ್ಯುನ್ನತ ಗಿಡಮೂಲಿಕೆಗಳ ಉದ್ಯಾನವನವನ್ನು ಎಲ್ಲಿ ಉದ್ಘಾಟಿಸಲಾಗಿದೆ ಅನ್ನೋ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option C is correct, Uttarakhand. Uttarakhand ರಾಜ್ಯದಲ್ಲಿ ಭಾರತದ ಮೊದಲ ಅತ್ಯುನ್ನತ ಗಿಡಮೂಲಿಕೆಗಳ ರಾಷ್ಟ್ರೀಯ ಉದ್ಯಾನವನವನ್ನು ಉದ್ಘಾಟಿಸಲಾಗಿದೆ. ಸೊ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ ಉತ್ತರಾಖಂಡ್ ರಾಜ್ಯದ ಚಮೋಲಿ ಜಿಲ್ಲೆಯ ಮನಾ ಎನ್ನುವಂಥ ನಗರದಲ್ಲಿ ಭಾರತವು ತನ್ನ ಮೊದಲ ಉನ್ನತ ಗಿಡಮೂಲಿಕೆಗಳ ಉದ್ಯಾನವನವನ್ನು ಆರಂಭಿಸಿದೆ. ಇದು ಹನ್ನೊಂದು ಸಾವಿರ ಅಡಿ ಎತ್ತರದ ಈ ಪ್ರವೇ ಈ ಪ್ರದೇಶವು ಚೀನಾ ಗಡಿ ಭಾಗದಲ್ಲಿ ಮೂರು ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿದೆ. ಇದು ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಅದು ಯಾವ ನಗರಪ್ಪ ಅಂದರೆ ಮನಾ. ಇದು ಭಾರತದ ಮೊದಲ ಹಳ್ಳಿ ಅಥವಾ ಮೊದಲ ಗ್ರಾಮ ಎಂದು ಕರೀತಾರೆ ಮನಾ ಇದು. ನೆಕ್ಸ್ಟು, ಈ ಒಂದು ಉದ್ಯಾನವನವು ವಿವಿಧ ಔಷಧೀಯ ಮತ್ತು ಸಾಂಸ್ಕೃತಿಕವಾಗಿ ಅಲೈನ್ ಪ್ರಭೇದಗಳನ್ನು ಸಂರಕ್ಷಿಸಲು ಸಹಾಯ ಮಾಡುತ್ತದೆ. ಅದೇ ರೀತಿಯಾಗಿ ಈ ಒಂದು ಉದ್ಯಾನವನವನ್ನು ಕೇಂದ್ರ ಸರ್ಕಾರದ ಪರಿಹಾರ ಅರಣ್ಯೀಕರಣ ನಿಧಿ ನಿರ್ವಹಣೆ ಯೋಜನೆ ಪ್ರಾಧಿಕಾರದ ಅಡಿಯಲ್ಲಿ ನಿರ್ಮಿಸಲಾಗಿದೆ. ನೆಕ್ಸ್ಟ್, ದೇಶದ ಮೊದಲ ಅಂದರೆ ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂದರೆ ಉತ್ತರಾಖಂಡ್ ರಾಜ್ಯದಲ್ಲಿರುವಂಥ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಇದು ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನವಾಗಿದ್ದು ಇದನ್ನು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ನಿರ್ಮಿಸ ನಿರ್ಮಿಸಲಾಗಿದೆ. ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನವನ್ನು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ನಿರ್ಮಿಸಲಾಗಿದೆ. ಅದೇ ರೀತಿಯಾಗಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಜಾರಿಗೆ ತಂದಂಥ ಟೈಗರ್ ಪ್ರಾಜೆಕ್ಟ್ನ ಅಡಿಯಲ್ಲಿ ಮೊದಲ ಬಾರಿಗೆ ಈ ಒಂದು ಹುಲಿ ಸಂರಕ್ಷಣಾ ತಾಣವನ್ನಾಗಿ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನವನ್ನು ಘೋಷಿಸಲಾಗಿದೆ. ನೆಕ್ಸ್ಟು, ದೇಶದ ಮೊದಲ ಬಾಹ್ಯಾಕಾಶ ಸಾಂದರ್ಭಿಕ ಅರಿವಿನ ವಾಣಿಜ್ಯ ವೀಕ್ಷಣಾಲಯ ವೀಕ್ಷಣಾಲಯವನ್ನು ಉತ್ತರಾಖಂಡದ ಗಡ್ವಾಲ್ ಎನ್ನುವಂಥ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. ಇದು ಒಂದು ಗಡ್ವಾಲ್ ನವೋದ್ಯಮ ಕಂಪನಿ ದಿಗಂತರ ವತಿಯಿಂದ ಆರಂಭಿಸಲಾಗಿದೆ ಇಲ್ಲಿ ಉತ್ತರಾಖಂಡದ ಗಡ್ವಾಲ್ ಪ್ರದೇಶದಲ್ಲಿ. ನೆಕ್ಸ್ಟ್ ಕ್ವಶನ್, ವಿಶ್ವ ಸಂತೋಷ ವರದಿ ವರ್ಲ್ಡ್ ಹ್ಯಾಪಿನೆಸ್ ವಿಶ್ವ ಸಂತೋಷ ವರದಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಎಷ್ಟು ಎನ್ನುವ ಪ್ರಶ್ನೆ ಇದೆ. What is the India's ranking in the World Happiness Report two thousand twenty four? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ is correct. ಎಷ್ಟು? ಒಂದೂರ ಇಪ್ಪತ್ತಾರು. ವಿಶ್ವ ಸಂತೋಷ ವರದಿ ಸೂಚ್ಯಂಕದಲ್ಲಿ ಭಾರತ ಒಂದೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ಕಳೆದ ವರ್ಷವೂ ಸಹ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಹ ಭಾರತವು ಒಂದೂರ ಇಪ್ಪತ್ತ್ಮೂರನೇ ಸ್ಥಾನದಲ್ಲಿ ಸಾರಿ ಒಂದೂರ ಇಪ್ಪತ್ತಾರನೇ ಸ್ಥಾನದಲ್ಲಿತ್ತು. ಟೋಟಲ್ ಆಗಿ ಒಟ್ಟು ಒಂದೂರ ನಲವತ್ತ್ಮೂರು ದೇಶಗಳಲ್ಲಿ ಈ ಒಂದು ವಿಶ್ವ ಸಂತೋಷ ವರದಿಯನ್ನು ಅಧ್ಯಯನ ಮಾಡಲಾಗುತ್ತಿದೆ. ಈ ಒಂದೂರ ನಲವತ್ತ್ಮೂರು ದೇಶಗಳ ಪೈಕಿ ಭಾರತವು ಒಂದೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ಎಷ್ಟು? ಒಂದೂರ ಇಪ್ಪತ್ತಾರು. ಈ ಒಂದು ವರದಿಯನ್ನು ಬಿಡುಗಡೆ ಮಾಡುವಂಥ ಸಂಸ್ಥೆ ಯಾವುದಪ್ಪ ಅಂದರೆ United Nations Sustainable Development Solution Network. ಅದೇ ರೀತಿಯಾಗಿ ಟಾಪ್ ತ್ರೀಯಲ್ಲಿರುವಂಥ ಕಂಟ್ರಿಗಳು ಯಾವಪ್ಪ ಅಂದರೆ ಮೊದಲನೇದಾಗಿ ಫಿನ್ಲ್ಯಾಂಡ್, ಎರಡನೇದಾಗಿ ಡೆನ್ಮಾರ್ಕ್ ಹಾಗೂ ಮೂರನೇದಾಗಿ ಐಸ್ಲ್ಯಾಂಡ್. ಇವು ಟಾಪ್ ತ್ರೀಯಲ್ಲಿರುವಂಥ ಕಂಟ್ರಿಗಳಾಗಿವೆ. ಇನ್ನು ಕೊನೆಯ ಸ್ಥಾನದಲ್ಲಿರುವಂಥ ದೇಶ ಯಾವುದಪ್ಪ ಅಂದರೆ ಅಫ್ಘಾನಿಸ್ತಾನ್. ವಿಶ್ವ ಸಂತೋಷ ವರದಿಯಲ್ಲಿ ಭಾರತ ಒಂದೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ಪ್ರಥಮ ಸ್ಥಾನದಲ್ಲಿ ಫಿನ್ಲ್ಯಾಂಡ್, ಎರಡನೇ ಸ್ಥಾನದಲ್ಲಿ ಡೆನ್ಮಾರ್ಕ್, ಮೂರನೇ ಸ್ಥಾನದಲ್ಲಿ ಐಸ್ಲ್ಯಾಂಡ್ ಹಾಗೂ ಕೊನೆಯ ಸ್ಥಾನದಲ್ಲಿ ಅಫ್ಘಾನಿಸ್ತಾನ್ ಮತ್ತು ಭಾರತ ಒಂದೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಕ್ವಶನ್, ಕಲ್ಲಣ್ಣನ ರಾಜತರಂಗಿಣಿಯನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ ಅನ್ನೋ ಪ್ರಶ್ನೆ ಇದೆ. ಕಲ್ಲಣ್ಣ ಬರೆದಂಥ ರಾಜತರಂಗಿಣಿಯು ಈ ಕೆಳಗಿನ ಯಾವ ಭಾಷೆಯಲ್ಲಿದೆ ಅನ್ನೋ ಪ್ರಶ್ನೆ ಇದೆ. ಆಪ್ಷನ್ ಸಂಸ್ಕೃತ, ಪರ್ಷಿಯನ್, ಪ್ರಾಕೃತ, ಪಾಲಿ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ is correct, Sanskrit. Kallana ಬರೆದಂಥ ಈ ಒಂದು ಕೃತಿ ಸಂಸ್ಕೃತ ಭಾಷೆಯಲ್ಲಿದೆ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ರಾಜತರಂಗಿಣಿಯನ್ನು ಕಲ್ಲಣ್ಣನು ಸಂಸ್ಕೃತ ಭಾಷೆಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ರಚಿಸಿದ್ದಾನೆ. ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ, ಕಲ್ಲಣ್ಣ ರಚಿಸಿದಂಥ ರಾಜತರಂಗಿಣಿ ಭಾಷೆಯನ್ನು ಯಾವ ಒಂದು ಶತಮಾನದಲ್ಲಿ ನಿರ್ಮಿಸಲಾಗಿದೆ ಅಂತ ಕೇಳ್ತಾರೆ. ಇದು ಹನ್ನೊ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಹನ್ನೊಂದು ನೂರ ನಲವತ್ತೆಂಟು ಮತ್ತು ಹನ್ನೊಂದು ನೂರ ನಲವತ್ತೊಂಬತ್ತರ ಕ್ರಿಸ್ತಶಕ ಹನ್ನೊಂದು ನೂರ ನಲವತ್ತೆಂಟು ಹಾಗೂ ಹನ್ನೊಂದು ನೂರ ನಲವತ್ತೊಂಬತ್ತರ ನಡುವೆ ರಚನೆಯಾಗಿದೆ. ಕಾಶ್ಮೀರದ ಇತಿಹಾಸದ ಕಥೆಯನ್ನು ಒಳಗೊಂಡಿದೆ. ಯಾವುದು? ಕಲ್ಲಣ್ಣನ ರಾಜತರಂಗಿಣಿಯು ಇದು ಕಾಶ್ಮೀರದ ಇತಿಹಾಸವನ್ನು ಒಳಗೊಂಡಿದೆ. ಇವನ ಜನ್ಮಸ್ಥಳ ಯಾವುದಪ್ಪ ಅಂದರೆ ಕಲ್ಲಣ್ಣಂದು ಪರಿಹಾರಪುರ ಎನ್ನುವುದು ಇವನ ಜನ್ಮಸ್ಥಳ ಆಗಿದೆ. ನೆಕ್ಸ್ಟ್, ರಾಜತರಂಗಿಣಿಯಲ್ಲಿನ ಎಂಟು ಪುಸ್ತಕಗಳ ಪರಿಚಯಾತ್ಮಕ ಪದ್ಯಗಳು ಹಿಂದೂ ದೇವತೆ ಹಿಂದೂ ದೇವರಾದಂಥ ಶಿವನಿಗೆ ಪ್ರಾರ್ಥನೆಯೊಂದಿಗೆ ಮುನ್ನುಡಿಯಾಗಿವೆ. ಈ ಒಂದು ಮುನ್ನುಡಿಯಲ್ಲಿ ಶಿವನಿಗೆ ಪ್ರಾರ್ಥನೆಯನ್ನು ಸಲ್ಲಿಸುವ ಮುಖಾಂತರ ಈ ಒಂದು ಪುಸ್ತಕವನ್ನು ರಚಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ವಂದೇ ಮಾತರಂ ವಂದೇ ಮಾತರಂ ಎನ್ನುವಂತಹ ವಂದೇ ಮಾತರಂ ಎಂಬ ಕ್ರಾಂತಿಕಾರಿ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು ಅನ್ನೋ ಪ್ರಶ್ನೆ ಇದೆ. ವಂದೇ ಮಾತರಂ ಅಂಶ ಸುಡಿಕೊಳ್ಳೋದಾದರೆ ಮೊದಲನೇದಾಗಿ ಎಂದೋಲಾ ಇಜ್ಜಿಕ್, ಎರಡನೇದಾಗಿ ಬಿಕಾಜಿ ಕಾಮ, ಮೂರನೇದಾಗಿ ಭಗತ್ ಸಿಂಗ್ ಹಾಗೂ ನಾಲ್ಕನೇದಾಗಿ ಬಂಕಿಮ್ ಚಂದ್ರ ಚಟರ್ಜಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ is correct. Vande Mataram ಎನ್ನುವಂತಹ ಕ್ರಾಂತಿಕಾರಿ ಪತ್ರಿಕೆಯನ್ನು ಆರಂಭಿಸಿದವರು ಬಿಕಾಜಿ ಕಾಮ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋದಾದರೆ, ಈ ವಂದೇ ಮಾತರಂ ಎನ್ನುವಂಥ ಕ್ರಾಂತಿಕಾರಿ ಪತ್ರಿಕೆಯನ್ನು ಬಿಕಾಜಿ ಕಾಮ ಇವರು ಹತ್ತೊಂಬತ್ತು ನೂರ ಎಂಬತ್ತರ ಸೆಪ್ಟೆಂಬರ್ನಲ್ಲಿ ಪ್ರಾರಂಭಿಸಿದರು. ಯಾವಾಗ ಸ್ಟ ಪ್ರಾರಂಭಿಸಿದ್ರಪ್ಪ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ. ಇವರು ಯಾರು? ಮೇಡಮ್ ಭಿಕಾಜಿ ಕಾಮ. ಇವರು ಹತ್ತೊಂಬತ್ತು ನೂರ ಐದರಲ್ಲಿ ಪ್ಯಾರಿಸ್ನಲ್ಲಿ ಇಂಡಿಯನ್ ಸೊಸೈಟಿ ಇಂಡಿಯನ್ ಸೊಸೈಟಿಯನ್ನು ಸಹ ಪ್ರಾರಂಭಿಸಿದರು. ಪರೀಕ್ಷೆಯಲ್ಲಿ ಇದನ್ನು ಸಹ ಪ್ರಶ್ನೆ ಕೇಳಿದ್ದಾರೆ. ಪ್ಯಾರಿಸ್ನಲ್ಲಿ ಇಂಡಿಯನ್ ಸೊಸೈಟಿಯನ್ನು ಆರಂಭಿಸಿದವರು ಯಾರು ಹಾಗೂ ಯಾವ ಒಂದು ಇಸ್ವಿಯಲ್ಲಿ ಆರಂಭಿಸಲಾಗಿದೆ ಅಂತ. ನೆಕ್ಸ್ಟ್ ಬಂಕಿಮ್ ಚಂದ್ರ ಚಟರ್ಜಿ ಬಂಕಿಮ್ ಚಂದ್ರ ಚಟರ್ಜಿ ಇವರು ಆನಂದ್ ಮಠ್ ಎನ್ನುವಂಥ ಒಂದು ಕಾದಂಬರಿಯಿಂದ ವಂದೇ ಮಾತರಂ ಗೀತೆಯನ್ನು ಆಯ್ದುಕೊಳ್ಳಲಾಗಿದೆ. ವಂದೇ ಮಾತರಂ ಗೀತೆಯನ್ನು ಬರೆದವರು ಬಂಕಿಮ್ ಚಂದ್ರ ಚಟರ್ಜಿ. ಇವರ ಒಂದು ಯಾವ ಒಂದು ಕೃತಿಯಿಂದ ಈ ಒಂದು ಗೀತೆಯನ್ನು ಆಯ್ದುಕೊಂಡಿದ್ದಾರಪ್ಪ ಅಂದರೆ ಆನಂದ ಮಠ್ ಎನ್ನುವಂಥ ಕೃತಿಯಿಂದ. ಸೊ ಇದು ಸಹ ಪರೀಕ್ಷೆಯಲ್ಲಿ ಆಗಿದೆ. ಈ ಒಂದು ಸಹ ಪ್ರಶ್ನೆ ಸಹ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಯಾರು ಭಾಗವಹಿಸಿದ್ದರು ಎನ್ನುವ ಪ್ರಶ್ನೆ ಇದೆ. Options Mahatma Gandhi, S C Bose, Sarojini Naidu, doctor B R Ambedkar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ is correct. ಮೂರು ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಭಾಗವಹಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಒಟ್ಟು ಮೂರು ದುಂಡು ಮೇಜಿನ ಸಮ್ಮೇಳನಗಳು ಹತ್ತೊಂಬತ್ತು ನೂರ ಮೂವತ್ತರಿಂದ ಮೂವತ್ತೆರಡರ ಅವಧಿಯಲ್ಲಿ ನಡೀತವೆ. ಈ ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದವರು doctor B R Ambedkar. So ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವರು ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. ಈ ಬ್ರಿಟಿಷರು ಈ ಒಂದು ಮೂರು ದುಂಡು ಮೇಜಿನ ಸಮ್ಮೇಳನವನ್ನು ಲಂಡನ್ನಲ್ಲಿ ಹತ್ತೊಂಬತ್ತು ನೂರ ಮೂವತ್ತು ಹಾಗೂ ಮೂವತ್ತೆರಡರ ಅವಧಿಯಲ್ಲಿ ಈ ಒಂದು ಮೂರು ದುಂಡು ಮೇಜಿನ ಸಮ್ಮೇಳನವನ್ನು ಆಯೋಜಿಸಿದ್ದರು. ಇನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೊದಲ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿರುವುದಿಲ್ಲ. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ನಡೆದಂಥ ಮೊದಲನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸಮ್ಮೇಳನವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸುವುದಿಲ್ಲ. ಮುಂದೆ ಕಾಂಗ್ರೆಸ್ನ ಏಕೈಕ ಪ್ರತಿನಿಧಿ ಪ್ರತಿನಿಧಿಯಾಗಿ ಮಹಾತ್ಮ ಗಾಂಧೀಜಿಯವರು ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಹತ್ತೊಂಬತ್ತು ನೂರ ಮೂವತ್ತೊಂದು ಮಾರ್ಚ್ ಐದರಂದು ಒಂದು ಗಾಂಧಿ ಹಾಗೂ ಇರ್ವಿನ್ ಒಪ್ಪಂದ ಆಗುತ್ತದೆ. ಯಾವಾಗ? ಹತ್ತೊಂಬತ್ತು ನೂರ ಮೂವತ್ತೊಂದು ಮಾರ್ಚ್ ಐದರಂದು. ಈ ಒಂದು ಒಪ್ಪಂದದ ನಂತರ ಈ ಒಂದು ಒಪ್ಪಂದದ ನಂತರ ಮಹಾತ್ಮ ಗಾಂಧೀಜಿ ಇವರು ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸುತ್ತಾರೆ. ನೆಕ್ಸ್ಟು ಕರ್ನಾಟಕದ ಸರ್ ಮಿರ್ಜಾ ಇಸ್ಮಾಯಿಲ್, ಕರ್ನಾಟಕದಲ್ಲಿರುವಂಥ ಸರ್ ಮಿರ್ಜಾ ಇಸ್ಮಾಯಿಲ್ ಮತ್ತು ಕಾರ್ಮಿಕರ ಸಂಘದ ಪರವಾಗಿ ವಿ ವಿ ಗಿರಿ ಇವರು ಸಹ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದರು. ನೆಕ್ಸ್ಟ್ ಕ್ವಶನ್, ವೈಜ್ಞಾನಿಕ ಸಮಾಜವನ್ನು ಸ್ಥಾಪಿಸಿದವರು ಯಾರು ಎನ್ನುವ ಪ್ರಶ್ನೆ ಇದೆ. ವೈಜ್ಞಾನಿಕ ಸಮಾಜವನ್ನು ಸ್ಥಾಪಿಸಿದವರು. ಸೊ ಆಪ್ಷನ್ಸ್ ಮೊದಲನೇದಾಗಿ ರಾಜ್ ಶಿವಪ್ರಸಾದ್, ಎರಡನೇದಾಗಿ ಸರ್ ಸೈಯದ್ ಅಹಮದ್ ಖಾನ್, ಮೂರನೇದಾಗಿ ಲಾರ್ಡ್ ಕಾರ್ನ್ವಾಲಿಸ್, ನಾಲ್ಕನೇದಾಗಿ ವಿಲ್ಸನ್ ಓಲ್ಡ್ ಡ್ಯಾಮ್ ಎನ್ನುವುದು ಆಪ್ಷನ್ಸ್ ಇದೆ. ಇದಕ್ಕೆ ಸರಿಯಾದ ಉತ್ತರ option B is correct. Sir Syed Ahmad Khan ಇವರು ವೈಜ್ಞಾನಿಕ ಸಮಾಜವನ್ನು ಸ್ಥಾಪಿಸ್ತಾರೆ, ಸೈಂಟಿಫಿಕ್ ಸೊಸೈಟಿ. ಸೊ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋದ್ರೆ ಸರ್ ಸೈಯದ್ ಅಹಮದ್ ಖಾನ್ ಇವರು ವೈಜ್ಞಾನಿಕ ಸಮಾಜವನ್ನು ಉತ್ತರ ಪ್ರದೇಶ ರಾಜ್ಯದಲ್ಲಿರುವಂಥ ಅಲಿಗಢ್ ಎನ್ನುವಂಥ ಅಲಿಗಢ್ನಲ್ಲಿ ಈ ಒಂದು ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಅಲಿಗರ್ ಅಲಿಗರ್ ಅನ್ನುವಂಥ ಚಳವಳಿಯ ನೇತಾರರಾದಂಥ ಇವರು ಮುಸ್ಲಿಂ ಸಮುದಾಯದಲ್ಲಿ, ಅಂದರೆ ಮುಸ್ಲಿಂ ಸಮುದಾಯದ ಯುವಕರು ಹಿಂದಿ ಹಾಗೂ ಪರ್ಷಿಯನ್ ಭಾಷೆ ಕಲಿಯುವುದರಲ್ಲದೆ ಇಂಗ್ಲೀಷ್ ಭಾಷೆಯನ್ನು ಸಹ ಕಲಿಯಬೇಕೆನ್ನುವುದು ಇವರ ಉದ್ದೇಶ ಆಗಿತ್ತು. ಹೀಗಾಗಿ ಈ ಒಂದು ಇಂಗ್ಲೀಷ್ ಶಿಕ್ಷಣವನ್ನು ಉತ್ತೇಜಿಸಲು ಇವರು ಪ್ರಯತ್ನಿಸಿದರು. ನೆಕ್ಸ್ಟ್ ಇಂಗ್ಲೀಷ್ನಲ್ಲಿ ವೈಜ್ಞಾನಿಕ ಮತ್ತು ಸಾಹಿತ್ಯಿಕ ಕೃತಿಗಳನ್ನು ಉರ್ದುವಿಗೆ ಭಾಷಾಂತರಿಸಲು, ಅಂದರೆ ಇಂಗ್ಲೀಷ್ನಲ್ಲಿದ್ದಂಥ ಕೃತಿಗಳನ್ನು ಉರ್ದು ಭಾಷೆಗೆ ಭಾಷಾಂತರಿಸಲು ಟ್ರಾನ್ಸ್ಲೇಷನ್ ಎನ್ನುವಂಥ ಸೊಸೈಟಿಯನ್ನು ಸರ್ ಸೈಯದ್ ಅಹಮದ್ ಖಾನ್ ಇವರು ಆರಂಭಿಸ್ತಾರೆ. ಮುಂದೆ ನಂತರ ಇದೇ ಒಂದು ಸೊಸೈಟಿಯು ಹದಿನೆಂಟುನೂರ ಅರವತ್ನಾಲ್ಕರಲ್ಲಿ ವೈಜ್ಞಾನಿಕ ಸೊಸೈಟಿಯಾಗಿ ಸೈನ್ ವೈಜ್ಞಾನಿಕ ಸೊಸೈಟಿ ಅಥವಾ ಸೈಂಟಿಫಿಕ್ ಸೊಸೈಟಿಯಾಗಿ ಈ ಒಂದು ಈ ಒಂದು ಸಂಘ ಯಾವುದು ಟ್ರಾನ್ಸ್ಲೇಷನ್ ಸೊಸೈಟಿಯು ಪರಿವರ್ತನೆ ಆಗ್ತದೆ. ಮುಂದೆ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಮಹಾಮಡ್ನ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಅಲಿಗಢ್ನಲ್ಲಿ ಆರಂಭಿಸ್ತಾರೆ. ಮಹಾಮಡ್ನ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಅಲಿಗಢ್ನಲ್ಲಿ ಆರಂಭಿಸ್ತಾರೆ. ಮುಂದೆ ಇದೇ ಈ ಒಂದು ಕಾಲೇಜು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಅಲಿಗಢ್ ಮುಸ್ಲಿಂ ವಿಶ್ವವಿದ್ಯಾಲಯವಾಗಿ ಮಾರ್ಪಡ್ತದೆ. ಯಾವಾಗ? ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ. ನೆಕ್ಸ್ಟ್ ಇತ್ತೀಚೆಗೆ ಎರಡು ಸಾವಿರ ಇಪ್ಪತ್ತ ಡಿಸೆಂಬರ್ ಇಪ್ಪತ್ತೆರಡರಂದು ಅಲಿಗಢ ವಿಶ್ವವಿದ್ಯಾಲಯವು ಶತಮಾನೋತ್ಸವವನ್ನು ಸಹ ಆಚರಿಸಿಕೊಂಡಿದೆ. ಹದಿನೆಂಟುನೂರ ಅರವತ್ತ್ಮೂರರಲ್ಲಿ ನವಾಬ್ ಅಬ್ದುಲ್ ಲತೀಫ್ ಅವರು ಮಹಾಮಡ್ನ ಲಿಟರರಿ ಸೊಸೈಟಿಯನ್ನು ಆರಂಭಿಸಿದ್ದರು. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಆಲ್ ಇಂಡಿಯಾ ಮುಸ್ಲಿಂ ಲೀಗನ್ನು ಸಹ ಬಾಂಗ್ಲಾದೇಶದ ಢಾಕಾದಲ್ಲಿ ಆರಂಭಿಸಲಾಗುತ್ತದೆ. ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಆರರಲ್ಲಿ. ನೆಕ್ಸ್ಟ್ ಕ್ವಶನ್, ಈ ಕೆಳಕಂಡ ಯಾರ ನಾಯಕತ್ವದಲ್ಲಿ ಕೇರಳದಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಪ್ರಾರಂಭಿಸಲಾಗಿದೆ ಎನ್ನುವ ಪ್ರಶ್ನೆ ಇದೆ. ಈ ಉಪ್ಪಿನ ಸತ್ಯಾಗ್ರಹದ ಮೇಲೆ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ. ಸೊ ಆಪ್ಷನ್ಸ್ ಮೊದಲನೇದಾಗಿ ಕೆ ಪಿ ಕೇಶವಮನನ್, ಎರಡನೇದಾಗಿ ಸಿ ಶಂಕರ್ ನಾಯರ್, ಮೂರನೇದಾಗಿ ಇ ಕೆ ಗೋಪಾಲನ್ ಹಾಗೂ ನಾಲ್ಕನೇದಾಗಿ ಕೆ ಕಲಪ್ಪನ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಡಾಕ್ಟರ್ ಸಾರಿ ಕೆ ಕಲಪ್ಪನ್ ಇವರು ಕೇರಳದಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಪ್ರಾರಂಭಿಸ್ತಾರೆ. ಇನ್ನು ಇವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋದಾದರೆ ಕೆ ಕಲಪ್ಪನ್ ಇವರು ಕೇರಳದ ಗಾಂಧಿ ಎಂದು ಕರೀತಾರೆ. ಯಾರಿಗೆ? ಕೆ ಕಲಪ್ಪನ್ ಇವರಿಗೆ. ಇವರು ಕೇರಳದ ಕ್ಯಾಲಿಕೇಟ್ನಿಂದ ಪಯಾನ್ವರೆಗೂ ನಡೆದಂಥ ಉಪ್ಪಿನ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿಕೊಳ್ತಾರೆ. ಯಾರು? ಕೆ ಕಲಪ್ಪನ್. ನೆಕ್ಸ್ಟ್ ಹತ್ತೊಂಬತ್ತು ನೂರ ಮೂವತ್ತರ ಮಾರ್ಚ್ ಹನ್ನೆರಡರಂದು ಹತ್ತೊಂಬತ್ತು ನೂರ ಮೂವತ್ತರ ಮಾರ್ಚ್ ಹನ್ನೆರಡರಂದು ಗಾಂಧೀಜಿಯವರು ಸಬರಮತಿ ಆಶ್ರಮದಿಂದ ಗುಜರಾತ್ನ ಕಡಲ ತೀರದ ದಂಡಿಯವರೆಗೆ ಕ್ರಮಿಸಿ ಹತ್ತೊಂಬತ್ತು ನೂರ ಮೂವತ್ತು ಏಪ್ರಿಲ್ ಆರರಂದು ಉಪ್ಪು ತಯಾರಿಸಿ ಉಪ್ಪಿನ ಕಾನೂನನ್ನು ಮುರಿದರು. ಈ ಒಂದು ಉಪ್ಪಿನ ಸತ್ಯಾಗ್ರಹ ಸ್ಟಾರ್ಟ್ ಆಗಿದ್ದು ಯಾವಪ್ಪ ಅಂದರೆ ಹತ್ತೊಂಬತ್ತು ನೂರ ಮೂವತ್ತು ಮಾರ್ಚ್ ಹನ್ನೆರಡರಂದು. ಅದೇ ರೀತಿಯಾಗಿ ಎಂಡ್ ಆಗಿದ್ದು ಹತ್ತೊಂಬತ್ತು ನೂರ ಮೂವತ್ತು ಮಾರ್ಚ್ ಸಾರಿ ಹತ್ತೊಂಬತ್ತು ನೂರ ಮೂವತ್ತು ಏಪ್ರಿಲ್ ಆರರಂದು. ಪ್ರಾರಂಭವಾಗಿದ್ದು ಮಾರ್ಚ್ ಹನ್ನೆರಡು, ಎಂಡಾಗಿದ್ದು ಏಪ್ರಿಲ್ ಆರರಂದು. ಇನ್ನು ನಮ್ಮ ಕರ್ನಾಟಕದಲ್ಲಿ ಈ ಒಂದು ಉಪ್ಪಿನ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿಕೊಂಡವರು ಯಾರಪ್ಪ ಅಂದರೆ ಎಂ ಪಿ ನಾಡಕರ್ಣಿ ಇವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ ಅಂಕೋಲದಲ್ಲಿ ಇವರು ನೇತೃತ್ವವನ್ನು ವಹಿಸಿಕೊಳ್ತಾರೆ. ಅದೇ ರೀತಿಯಾಗಿ ತಮಿಳುನಾಡಿನಲ್ಲಿ ಈ ಒಂದು ಉಪ್ಪಿನ ಸತ್ಯಾಗ್ರಹದ ನೇತೃ ನೇತೃತ್ವವನ್ನು ವಹಿಸಿಕೊಂಡವರು ತಮಿಳುನಾಡಿನ ತಿರುಚನಾಪಳ್ಳಿಯಲ್ಲಿ ಸಿ ರಾಜಗೋಪಾಲಾಚಾರಿ ಇವರು ಈ ಒಂದು ನಾಯಕತ್ವವನ್ನು ವಹಿಸಿಕೊಳ್ತಾರೆ. ಅದೇ ರೀತಿಯಾಗಿ ಪೇಶಾವರದಲ್ಲಿ, ಇದು ಪಾಕಿಸ್ತಾನದಲ್ಲಿ ಕಂಡುಬರುವಂಥ ಪೇಶಾವರದಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ವಹಿಸಿಕೊಂಡು ಉಪ್ಪಿನ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿಕೊಂಡವರು ಅಬ್ದುಲ್ ಗಫರ್ ಖಾನ್ ಇವರು ಪಾಕಿಸ್ತಾನದ ಪೇಶಾವರದಲ್ಲಿ ಈ ಒಂದು ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿಕೊಳ್ತಾರೆ. ನೆಕ್ಸ್ಟ್ ಕ್ವಶನ್, ಒಂದು ಸ್ಟ್ಯಾಂಡರ್ಡ್ ಚೆಸ್ ಬೋರ್ಡ್ನಲ್ಲಿ ಎಷ್ಟು ಚದುರುಗಳಿವೆ ಅನ್ನೋ ಪ್ರಶ್ನೆ ಇದೆ. ಅಂದರೆ ಚೌಕಗಳಿವೆ. ಒಂದು ಸ್ಟ್ಯಾಂಡರ್ಡ್ ಚೆಸ್ ಬೋರ್ಡ್ನಲ್ಲಿ ಎಷ್ಟು ಚೌಕಗಳಿವೆ ಅನ್ನೋ ಪ್ರಶ್ನೆ ಇದೆ. ಆಪ್ಷನ್ಸ್ ಮೊದಲನೇದಾಗಿ ನಲವತ್ತೆಂಟು, ಎರಡನೇದಾಗಿ ಅರವತ್ನಾಲ್ಕು, ಮೂರನೇದಾಗಿ ಎಂಬತ್ತೊಂದು ಹಾಗೂ ನಾಲ್ಕನೇದಾಗಿ ಒಂದುನೂರು ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕರೆಕ್ಟ್, ಅರವತ್ನಾಲ್ಕು.
ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಚದುರಂಗ ಕ್ರೀಡೆಯಲ್ಲಿ ಒಟ್ಟು ಅರವತ್ನಾಲ್ಕು ಚೌಕಗಳಿದ್ದು, ಎಷ್ಟು? ಅರವತ್ನಾಲ್ಕು ಚೌಕಗಳಿದ್ದು ಇವುಗಳಲ್ಲಿ ಮೂವತ್ತೆರಡು ಕಪ್ಪು ಬಣ್ಣ ಹಾಗೂ ಮೂವತ್ತೆರಡು ಬಿಳಿ ಬಣ್ಣದಲ್ಲಿ ಇರ್ತವೆ. ಚದುರಂಗದ ಆಟದಲ್ಲಿ ಒಟ್ಟು ಮೂವತ್ತೆರಡು ಕಾಯಿನ್ಗಳಿರ್ತವೆ. ಎಷ್ಟು ಕಾಯಿನ್ಗಳಿರೋದು? ಮೂವತ್ತೆರಡು. ಈ ಚದುರಂಗ ಅನ್ನುವುದು ಬುದ್ಧಿವಂತರ ಆಟವಾಗಿದೆ. ಇದು ಬುದ್ಧಿವಂತರ ಹಾಗೂ ಈ ಒಂದು ಆಟವು ಸ್ಪರ್ಧಾತ್ಮಕ ಯುಗದಲ್ಲಿ ಈ ಒಂದು ಆಟವು ಸಹ ಇತ್ತೀಚೆಗೆ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಚೆಸ್ ಎಂಬುದು ಇಬ್ಬರು ಆಟಗಾರರ ನಡುವೆ ನಡೆಯುವಂಥ ಮನರಂಜನಾ ಮತ್ತು ಸ್ಪರ್ಧಾತ್ಮಕ ಬೋರ್ಡ್ ಆಟವಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ವಿಶ್ವನಾಥ್ ಆನಂದ್ ರವರು ಭಾರತದ ಮೊದಲ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದರು. ಯಾರು? ವಿಶ್ವನಾಥ್ ಆನಂದ್. ಇವರು ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಭಾರತದ ಮೊದಲ ಆಟಗಾರರಾಗಿದ್ದಾರೆ. ಯಾರು? ಭಾರತ ಮೊದಲ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಆಟಗಾರ, ಚೆಸ್ ಆಟಗಾರ ಅಂತ ವಿಶ್ವನಾಥ್ ಆನಂದ್. ಅದೇ ರೀತಿಯಾಗಿ ಎರಡು ಸಾವಿರ ಏಳರಲ್ಲಿ ಪದ್ಮ ವಿಭೂಷಣ ಗೌರವವನ್ನು ಪಡೆದಂಥ ಭಾರತದ ಮೊದಲ ಕ್ರೀಡಾಪಟು ಯಾರಪ್ಪ ಅಂದರೆ ವಿಶ್ವನಾಥ್ ಆನಂದ್. ಇನ್ನು ಕದಂಬರ ಸೈನ್ಯವನ್ನು ಚದುರಂಗ ಬಲ ಎಂದು ಕರೀತಾರೆ. ನಮ್ಮ ಕರ್ನಾಟಕದ ಕದಂಬರ ಸೈನ್ಯವನ್ನು ಚದುರಂಗ ಬಲ ಎಂದು ಕರೀತಾರೆ. ಅದೇ ರೀತಿಯಾಗಿ ಚಾಲುಕ್ಯರ ಸೈನ್ಯವನ್ನು ಸಹ ಕರ್ನಾಟಕ ಬಲ ಎಂದು ಕರೆಯಲಾಗುತ್ತದೆ. ಇದಿಷ್ಟು ವಿಡಿಯೋದಲ್ಲಿ ನಮ್ಮ ಮಾಹಿತಿ. ಪ್ರತಿದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿ. ಧನ್ಯವಾದಗಳು.